ಪಾಲಿಕೆ ನೌಕರರಿಗೆ 7ನೇ ವೇತನ ಆಯೋಗ ಜಾರಿ ಮಾಡಬೇಕು, ಕೆಜೆಐಡಿ ಜಿಪಿಎಫ್ ಸೌಲಭ್ಯ ನೀಡಬೇಕು, ಆರೋಗ್ಯ ಸಂಜೀವಿನಿ ಜಾರಿಗೊಳಿಸಬೇಕು, ಪ್ರತಿ ವರ್ಷ ಕ್ರೀಡಾಕೂಟ ಆಯೋಜನೆ ಮಾಡಬೇಕು ಎಂಬ ಬೇಡಿಕೆಗಳನ್ನು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘ ಈ ದಿನ ಪ್ರತಿಭಟನೆ ನಡೆಸಲಾಯಿತು. ಪಾಲಿಕೆ ನೌಕರರ ಸಂಘ ಈ ದಿನ ಪ್ರತಿಭಟನೆ ನಡೆಸಲಾಯಿತು. ಪಾಲಿಕೆ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದರು. ಮಹಾನಗರ ಪಾಲಿಕೆಯ ನೌಕರರು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ ಮಾತಾ ಕಿ ಭಾರತ್ ಮಾತಾ ಕಿ. ನಮ್ಮ ನ್ಯಾಯಯುತ ಬೇಡಿಕೆಗಳು, ನಮ್ಮ ನ್ಯಾಯಯುತ ಬೇಡಿಕೆಗಳು. ನೌಕರರ ಸಂಘಕ್ಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ.
ಪ್ರತಿಭಟನೆಯನ್ನ ಮಾಡ್ತಿದೆ ಶಿವಮೊಗ್ಗದಲ್ಲೂ ಸಹ.
ಪ್ರಥಮವಾಗಿ ಶಿವಮೊಗ್ಗ ಮಹಾಜನತೆಯಲ್ಲಿ ಶಿವಮೊಗ್ಗ ಪೌರ ಸಂಘ ಕ್ಷಮೆಯಾಚಿಸ್ತಿದ್ದಾರೆ. ಕಾರಣ, ಇವತ್ತು ಮುಷ್ಕರದಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ. ದಯವಿಟ್ಟು ಕ್ಷಮೆ ಇರಲಿ, ವಿಷಾದವಿದೆ. ಈ ಮುಷ್ಕರವನ್ನು ನಾವು ಏಕಾಏಕಿ ಸರ್ಕಾರದ ವಿರುದ್ಧ ಮಾಡ್ತಾ ಇಲ್ಲ. ಈಗಾಗಲೇ ಅನೇಕ ಬಾರಿ ಮನವಿಗಳನ್ನು ಸಲ್ಲಿಸಿದರೂ ಯಾವುದೇ ಸಕಾರಾತ್ಮಕ ಸ್ಪಂದನೆ ಮಾಡುತ್ತಿಲ್ಲ. ಆದಾಗ್ಯೂ ಸಹ ಮಾನ್ಯ ಸಚಿವರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿದರು. ಸಮಯ ವಿಳಂಬ ಮಾಡಿ ನಮಗೆ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಈ ಕಾರಣದಿಂದ ಈ ಕೆಳಕಂಡ 7 ಮುಷ್ಕರಗಳನ್ನು ಮಾಡಲು ನಾವು ಈ ದಿನ ಸಾಮೂಹಿಕ ರಜೆ ಮಾಡಿ 10 ಮಹಾನಗರ ಪಾಲಿಕೆಗಳು ಸೇರಿಕೊಂಡು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಅರಮನೆ ಆವರಣದಲ್ಲಿ ಸಂಜೆ 5:30ವರೆಗೆ ಮುಷ್ಕರ ಮಾಡುತ್ತಾ ಪ್ರತಿ ಮಹಾನಗರ ಪಾಲಿಕೆಯಲ್ಲೂ ಈ ದಿನ ಮುಷ್ಕರ ಕೈಗೊಂಡಿರ್ತೇವೆ.
7 ಬೇಡಿಕೆಗಳನ್ನು ಈಡೇರಿಸುವಂತೆ ಅನೇಕ ಬಾರಿ ಸರ್ಕಾರಕ್ಕೆ ಸಚಿವರಿಗಾಗಲಿ ಸರ್ಕಾರದ ಕಾರ್ಯದರ್ಶಿಗಳಾಗಿ ಅನೇಕ ಬಾರಿ ಮನವಿಗಳನ್ನು ನೀಡಿದರೂ ಸಹ ಇದುವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡದೇ ಇರೋದ್ರಿಂದ ಇಂದಿನಿಂದ 10 ಮಹಾನಗರ ಪಾಲಿಕೆಗಳು ಸೇರಿ ನಾವು ಸಾಮೂಹಿಕ ರಜೆ ಹಾಕುವುದರ ಮೂಲಕ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರದಲ್ಲಿ ಸುಮಾರು ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ 650 ಜನ ನೌಕರರಿದ್ದು ಸುಮಾರು ಒಂದು 250 ಜನ ಈಗಾಗಲೇ ಬೆಂಗಳೂರಿಗೆ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಬಾಕಿ ಉಳಿದಂಥ ನೌಕರರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಪ್ರಮುಖ ಬೇಡಿಕೆಗಳು 7ನೇ ವೇತನ ಆಯೋಗದ ಸೌಲಭ್ಯವನ್ನು ರಾಜ್ಯ ಸರ್ಕಾರಿ ನೌಕರಿಗೆ ವಿಸ್ತರಿಸಿದಂತೆ ಮಹಾನಗರ ಪಾಲಿಕೆ ನೌಕರಿಗೂ ಪೂರ್ಣ ಪ್ರಮಾಣದಲ್ಲಿ ವಿಸ್ತರಿಸಬೇಕಂತೇಳಿ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಎರಡನೇದು ಮತ್ತು ಅದೇ ರೀತಿ ಜ್ಯೇಷ್ಠತೆಯಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಾವಳಿಯನ್ನು ತಿದ್ದುಪಡಿ ಮಾಡಿ ಅದರ ಕರಡನ್ನು ಪ್ರಚುರ ಪಡಿಸಬೇಕಾಗಿ ಮತ್ತೊಂದು ಬೇಡಿಕೆ ಆಗಿರುತ್ತದೆ. ಮತ್ತು ನಮ್ಮ ನೌಕರರಿಗೆ ಅತಿ ಮುಖ್ಯವಾದಂಥ KGID ಮತ್ತು GAS ಮತ್ತು GPF ಸೌಲಭ್ಯವನ್ನು ಸರ್ಕಾರಿ ನೌಕರಿಗೆ ನೀಡಿದಂತೆ ನಾವು ಮಹಾನಗರ ಪಾಲಿಕೆ ನೌಕರರಿಗೂ ನೀಡಬೇಕಾಗಿ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾಯಿದ್ದೀವಿ.
ಆರೋಗ್ಯ ಸಂಜೀವನಿ.
ಮತ್ತು ಅದೇ ರೀತಿ ಬಹಳಷ್ಟು ನೌಕರರು ದಿನ ನೈರ್ಮಲ್ಯೀಕರಣ ಅನಾರೋಗ್ಯದಲ್ಲಿ ತುತ್ತಾಗಿರ್ತಾರೆ. ಅವರಿಗೂ ಸಹ ಆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಯಥಾವತ್ತು ಸರ್ಕಾರಿ ನೌಕರಿಗೆ ನೀಡಿದಂತೆ ಯಥಾವತ್ತು ನಮಗೂ ಜಾರಿಗೊಳಿಸಬೇಕಾಗಿ ಇನ್ನು ಕೇಳ್ಕೊಳ್ತಿದ್ದೀವಿ. ಮತ್ತು ಕ್ರೀಡಾಕೂಟ ಸರ್ಕಾರಿ ನೌಕರಿಗೆ ಆಯೋಜಿಸಿದಂತೆ ಪ್ರತಿ ವರ್ಷ ನಮ್ಮ ನೌಕರಿಗೂ ಮಹಾನಗರ ಪಾಲಿಕೆಯವರಿಗೂ ವಿಸ್ತರಿಸಬೇಕಾಗಿ ಅದೊಂದು ಬೇಡಿಕೆಯನ್ನು ಪ್ರಮುಖ ಘಟ್ಟವನ್ನು ಇಟ್ಕೊಂಡು ಒಂದು ಮುಷ್ಕರವನ್ನು ಮಾಡ್ತಿದ್ದೀವಿ ಸರ್. ರಾಜ್ಯದ ಜನತೆರು ನಾವೆಲ್ಲ ನೌಕರರು ಮುಷ್ಕರದಲ್ಲಿ ಪಾಲ್ಗೊಂಡಿರೋ ರಾಜ್ಯದ ಜನತೆ ಸಹಕಾರ ನೀಡಿ ನಮ್ಮ ಈ ಮುಷ್ಕರಕ್ಕೆ ಬೆಂಬಲ ನೀಡಬೇಕಾಗಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಸರ್.
ಪ್ರಥಮವಾಗಿ ಶಿವಮೊಗ್ಗ ಮಹಾಜನತೆಯಲ್ಲಿ ಶಿವಮೊಗ್ಗ ಪೌರ